SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ, ದೇಶದಲ್ಲಿ ಸರ್ಕಾರಿ ಶಾಲೆಗಳು ಬಂದ್ ಆಗ್ತಿವೆ, ಖಾಸಗಿ ಶಾಲೆಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಂದ ಉನ್ನತ ಶಿಕ್ಷಣದಿಂದ ಹೊರಗುಳಿತಾ ಇದ್ದಾರೆ. ನವೋದಯ ವಿದ್ಯಾಲಯಗಳು ನಲವತ್ತು ಸಾವಿರ, ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಏಳು ಸಾವಿರದ ನಾನೂರು, ಕೇಂದ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ಐದ್ ಸಾವಿರದ ನಾನೂರು ಹುದ್ದೆಗಳು ಖಾಲಿ ಇವೆ. ಅಲ್ಲದೆ ದೇಶಾದ್ಯಂತ ತೊಂಬತ್ತು ಸಾವಿರ ಸರ್ಕಾರಿ ಶಾಲೆಗಳು ಬಂದಾಗಿ ಬಂದ್ ಮಾಡಿದ್ರೆ ಬಡವರ ಮಕ್ಕಳು ಎಲ್ಲಿ ಕಲಿಬೇಕು ಅಂತ ಕೇಳಿದ್ದಾರೆ. ಇಷ್ಟು ಪ್ರಶ್ನೆಯನ್ನ ದೇಶದ ದೇಶದ ಉದ್ದೇಶವನ್ನು ಇಟ್ಕೊಂಡು ಕೇಳಿದ್ದಾರೆ, ದೇಶದ ಆಂಗಲ್ ಅಲ್ಲಿ. ಆದ್ರೆ ಇದ ಅವರ ಮಾತು ಇದಕ್ಕೆ ಶಿಕ್ಷಣ ತಜ್ಞರಾದ ನಿರಂಜನಾರಾಧ್ಯ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಕರ್ನಾಟಕದಲ್ಲಿ ಇದಕ್ಕಿಂತ ಚಿತ್ರಣ ಬೇರೆ ಆಗಿಲ್ಲ, ಅವರ ಮಾತು ನೂರಕ್ಕೆ ನೂರು ಸತ್ಯ. ಬಹಳ ಮುಖ್ಯವಾದ ವಿಚಾರವನ್ನ ಖರ್ಗೆ ಅವರು ಪ್ರಸ್ತಾಪಿಸಿದ್ದಾರೆ. ಆದ್ರೆ ಅವರದೇ ಪಕ್ಷ ಆಡಳಿತ ನಡೆಸ್ತಿರುವಂತಹ ಕರ್ನಾಟಕದಲ್ಲಿ ಚಿತ್ರಣ ಬೇರೆ ಆಗಿಲ್ಲ ಅಂತ ಹೇಳಿ ಅವರ ಖರ್ಗೆ ಅವರಿಗೆ ವಿಷಯವನ್ನ ಗಮನಕ್ಕೆ ತರ್ತಾ ಇದ್ದಾರೆ. ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬಂದ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಮ್ಮ ರಾಜ್ಯದಲ್ಲಿ ಒಟ್ಟು ನಾ ನಲವತ್ನಾಲ್ಕು ಸಾವಿರದ ಆರ್ನೂರ ಎಪ್ಪತ್ತೊಂಬತ್ತು ಪ್ರಾಥಮಿಕ ಶಾಲೆಗಳಿದ್ವು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಇವುಗಳ ಸಂಖ್ಯೆ ನಾಲ್ಕು ಸಾವಿರದ ಕ್ಷಮಿಸಿ ನಲವತ್ತೊಂದು ಸಾವಿರದ ಒಂಬೈನೂರ ಹದಿಮೂರಕ್ಕೆ ಇಳಿದಿದೆ. ಅಂದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಎರಡ್ ಸಾವಿರದ ಏಳ್ನೂರ ಐವತ್ತಾರು ಶಾಲೆಗಳನ್ನ ಬೀಗ ಹಾಕಿದ್ವಿ. ರಾಜ್ಯದಲ್ಲಿ ನಲವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೆಂಟು ಪ್ರಾಥಮಿಕ ಶಾಲಾ ಶಾಲೆ ಹಾಗೂ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತು ಪ್ರೌಢಶಾಲಾ ಶಿಕ್ಷಕರ ಹುದ್ದೆ ಖಾಲಿ ಇದೆ. ಆದ್ರ ಅವರ ಸ್ವಂತ ಜಿಲ್ಲೆ ಕಲಬುರಗಿಯಲ್ಲೇ ಎರಡ್ ಸಾವಿರದ ಆರ್ನೂರ ತೊಂಬತ್ತಾರು ತೊಂಬತ್ತಾರು ಪ್ರಾಥಮಿಕ ಶಾಲೆ ಹಾಗೂ ಐನೂರ ಅರವತ್ತಾರು ಪ್ರೌಢಶಾಲಾ ಶಿಕ್ಷಕರ ಹುದ್ದೆ ಖಾಲಿ ಇವೆ. ಹೈದರಾಬಾದ್ ಕರ್ನಾಟಕದಲ್ಲಿ ಬರುವ ಆರು ಆರು ಜಿಲ್ಲೆಗಳಾದ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ಕಲಬುರಗಿಯಲ್ಲಿ ಸಹ ಹುದ್ದೆಗಳು ಖಾಲಿ ಇದ್ದು, ಕಲಬುರಗಿಯಲ್ಲಿ ಹದಿನೈದು ಸಾವಿರದ ಐನೂರ ಐವತ್ತೆರಡು ಪ್ರಾಥಮಿಕ ಶಾಲಾ ಹಾಗೂ ಮೂರು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಪ್ರೌಢಶಾಲಾ ಶಿಕ್ಷಕರ ಹುದ್ದೆ ಖಾಲಿ ಇದೆ. ಇದರಿಂದ ಸರ್ಕಾರಿ ಶಾಲೆಗಳಲ್ಲಿ ಕಲಿತಿರುವ ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗದ ಹಾಗೂ ಇತರೆ ಬಡವರ್ಗದ ವಿದ್ಯಾರ್ಥಿಗಳ ಪಾಲಿಗೆ ಗುಣಮಟ್ಟದ ಶಿಕ್ಷಣ ಅನ್ನೋದು ಗಗನ ಕುಸುಮ ಆಗಿದೆ. ಇನ್ನು ಬಹುತೇಕವಾಗಿ ಖಾಸಗಿ ಶಾಲೆಗಳನ್ನ ನಡೆಸುವವರು ರಾಜಕಾರಣಿಗಳೇ ಆಗಿರೋದ್ರಿಂದ ಖಾಸಗೀಕರಣಕ್ಕೆ ಕಡಿವಾಣ ಹಾಕುವ ಕೆಲಸ ಸ್ವಪಕ್ಷದಿಂದಲೇ ಆರಂಭ ಆಗ್ಬೇಕಾಗಿದೆ ಅಂತ ಹೇಳಿ ಖರ್ಗೆ ಅವರು ಹೇಳ್ತಿದ್ದಾರೆ. ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಗಂಭೀರ ವಿಷಯದ ಬಗ್ಗೆ ಸಂಬಂಧಿಸಿದ ಸಚಿವರಿಗೆ ಈ ಸಮಸ್ಯೆಗಳ ಬಗ್ಗೆ ತಕ್ಷಣ ಗಮನ ಹರಿಸುವಂತೆ ಯು ಪಿ ಎ ಸರ್ಕಾರ ತಂದ ಶಿಕ್ಷಣ ಹಕ್ಕು ಕಾಯ್ದೆಯನ್ನ ಪರಿಣಾಮಕಾರಿಯಾಗಿ ಜಾರಿಗೊಳಿಸುವಂತೆ ಸೂಚಿಸೋಕೆ ಮನವಿ ಮಾಡ್ತಾ ಇದ್ದೀನಿ, ಕಳಕಳಿಯ ಮನವಿ ಮಾಡ್ತಾ ಇದ್ದೇನೆ ಅಂತ ಹೇಳಿ ಅಭಿವೃದ್ಧಿ ಶಿಕ್ಷಣ ತಜ್ಞ ಹಾಗೂ ಸಮಾನ ಶಾಲಾ ಶಿಕ್ಷಣದ ಹರಿಕಾರರಾಗಿರುವ ನಿರಂಜನಾರಾಧ್ಯ ಪಿ ವಿ ನಿರ ಕ್ಷಮಿಸಿ ವಿ ಪಿ ನಿರಂಜ ನಿರಂಜನಾರಾಧ್ಯ ಅವರು ಹೇಳ್ತಿದ್ದಾರೆ. ಅಂದ್ರೆ ಅವರು ಇಡೀ ನಮ್ಮ ರಾಜ್ಯದಲ್ಲಿ ಶಿಕ್ಷಣ ಯಾವ ರೀತಿ ಕುಸಿತ ಬಂದಿದೆ, ಶಾಲೆಗಳು ಕುಸಿತ ಬಂದಿದೆ, ಎಷ್ಟು ಹುದ್ದೆಗಳು ಖಾಲಿ ಇದಾವೆ, ಎಷ್ಟು ಇದರಿಂದ ಯಾವ್ಯಾವ ಜಿಲ್ಲೆಯ ಒಂದ ಯಾವ್ಯಾವ ಪರಿಸ್ಥಿತಿಯಲ್ಲಿ ಇವತ್ತು ಶಿಕ್ಷಣದ ಪರಿಸ್ಥಿತಿ ಇದೆ ಅನ್ನೋದನ್ನ ಬಹಳ ಸ್ಥೂಲವಾಗಿ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಶಿಕ್ ಅಲ್ಲಿ ಇನ್ನೊಂದು ಮಾತು ಹೇಳಿದ್ರು ಅವರು, ಎಲ್ಲ ರಾಜಕಾರಣಿಗಳೇ ಶಾಲೆಗಳನ್ನ ನಡೆಸ್ತಾರೆ, ಬಹುತೇಕ ಶಾಲೆಗಳನ್ನ. ರಾಜಕಾರಣಿಗಳು ದೇಶ ಸೇವೆ ಮಾಡ್ಬೇಕು, ರಾಜ್ಯದ ಜನರ ಸೇವೆ ಮಾಡ್ಬೇಕು, ಇವ್ರಿಗೆ ಯಾಕೆ ಶಾಲೆ ಅನ್ನೋದಕ್ಕೆ ನಾವು ನಿನ್ನೆ ಒಂದು ಸ್ಟೋರಿ ಮಾಡಿದೀವಿ. ನಿನ್ನೆ ಆ ಸ್ಟೋರಿನ ನೀವು ನಮ್ ಚಾನಲ್ ನೋಡ್ಬೋದು. ಅಂದ್ರೆ ಶಿಕ್ಷಣ ಯಾವತ್ತು ಶಿಕ್ಷಣ ರಾಷ್ಟ್ರೀಕರಣ ಆಗ್ಬೇಕು, ಶಿಕ್ಷಣ ಅನ್ನೋದು ಉದ್ಯಮ ಅಲ್ಲ ಅನ್ನೋದನ್ನ ಸ್ಟೋರಿ ಮಾಡಿದ್ವಿ. ಅದು ಯಾವ ಕಾರಣಕ್ಕೆ ಮಾಡಿರೋದು ಅಂತ ಅಂದ್ರೆ, ಇದೇ ನಮ್ಮ ಡಿ ಸಿ ಎಂ ಅವರ ಮಗಳು ಐಶ್ವರ್ಯ ಐಶ್ವರ್ಯ ಅವರು ಶಿಕ್ಷಣ ನನಗೆ ಉದ್ಯಮ ಅಂತ ಹೇಳ್ತಾರೆ. ಖಂಡಿತ ಉದ್ಯಮ ಅಲ್ಲ ಅದು. ಯಾವ್ಯಾವ ಕಾಯ್ದೆ ಅಡಿಯೋದನ್ನ ಯಾಕೆ ಅವ್ರು ಮಾಡ್ತಾರೆ ಅಂದ್ರೆ ಟ್ಯಾಕ್ಸ್ ತಪ್ಪ ತಪ್ಪಿಸ್ಕೊಳ್ಳೋಕೆ ಅಂತ ಹೇಳಿ ಶಾಲೆಗಳನ್ನ ಮಾಡ್ತಾರೆ. ಅದನ್ನ ಉದ್ಯಮವನ್ನಾಗಿ ಮಾಡ್ಕೊಂಡಿದ್ದಾರೆ. ಆದ್ರೆ ಉದ್ಯಮ ಮಾಡೋಕೆ ಅವಕಾಶ ಇಲ್ಲ. ನಮ್ಮ ಸಂವಿಧಾನ ಹೇಳೋದು ಶಿಕ್ಷಣವನ್ನ ಮಾರಾಟ ಮಾಡಬಾರ್ದು ಅನ್ನೋ ವಿಚಾರವನ್ನ ನಾವು ಅಲ್ಲಿ ವಿಶೇಷವಾಗಿ ಒಂದು ವಿಶೇಷ ಸ್ಟೋರಿ ಕೊಟ್ಟಿದೀವಿ, ಅದನ್ನ ಖಂಡಿತ ನೋಡಿ. ಈಗ ಈಗ ಖರ್ಗೆ ಅವರು, ಈಗ ಶಿಕ್ಷಣ ನಿರಂಜನ ಆರಾಧ್ಯ ಅವರು ಎಲ್ಲ ವಿಚಾರವನ್ನ ಗಮನಕ್ಕೆ ತಂದಿದ್ದಾರೆ. ಈಗ ಆ ಏನು ಬಹುತೇಕ ರಾಜಕಾರಣಿಗಳು ಅಂತ, ಅದರಲ್ಲಿ ಯಾವುದೇ ಪಕ್ಷಾತೀತವಾಗಿದ್ದಾರೆ ರಾಜಕಾರಣಿಗಳು. ಡಿ ಕೆ ಶಿವಕುಮಾರ್ ಅವರಿಗೆ ಸಹ ಶಿಕ್ಷಣ ಸಂಸ್ಥೆಗಳನ್ನ ಹೊಂದಿದ್ದಾರೆ. ಆಮೇಲೆ ಈಗ ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪ ಅವರು ಸಹ ಖಾಸಗಿ ಶಾಲೆಯನ್ನ ನಡೆಸ್ತಾರೆ. ಆ ಅದ ಅದಲ್ಲದೆ ಎಲ್ಲರಿಗೂ ಶಿಕ್ಷಣ ಸಂಸ್ಥೆಗಳಿದಾವೆ. ಶಿಕ್ಷಣ ಸಂಸ್ಥೆಗಳನ್ನ ಈಗಾಗ್ಲೇ ನಾನು ಹೇಳಿದೆ, ಅವರು ಒಂದು ಸಮಾಜ ಸೇವೆಯನ್ನ ಹೆಸರಲ್ಲಿ ತೆಗೆದುಕೊಂಡ್ರು ಅದ್ರಲ್ಲಿ ಲಾಭವನ್ನೇ ಮಾಡ್ತಾರೆ, ಯಾಕಂದ್ರೆ ಅಲ್ಲಿ ಟ್ಯಾಕ್ಸ್ ಇಲ್ಲ ಅನ್ನೋದನ್ನ. ಇವರು ಸಮಾಜವನ್ನ ಆ ಅಕ್ಷರಿ ಅಕ್ಷರಸ್ಥರನ್ನಾಗಿ ಸಮಾಜವನ್ನ ಮಾಡ್ಬೇಕು ಅಂದ್ರೆ ಅಂತ ಇದ್ದಿದ್ರೆ ಇವತ್ತು ನಮ್ಮ ದೇಶದಲ್ಲಿ ಎಲ್ಲರೂ ಸಹ ಅಮೆರಿಕ ತರ ಪೂರ್ಣ ಸಾಕ್ಷರರಾಗಿ ಇವತ್ತು ಏನು ದೇಶದಲ್ಲಿ ನಡೀತಾ ಇದೆಯಲ್ಲ ಈ ರಾಜಕೀಯ ವಿಪ್ಲವ, ಅದನ್ನೆಲ್ಲ ವಿರೋಧಿಸ್ಬೇಕಾಗಿತ್ತು. ಅಂತಹ ಶಿಕ್ಷಣವನ್ನ ಪ್ರಾಜ್ಞ ಪ್ರಜ್ಞೆ ಇರುವಂತಹ ಶಿಕ್ಷಣವನ್ನ ನಾವು ಕೊಡ್ತಾ ಇಲ್ಲ ಅನ್ನೋದನ್ನ. ಯಾಕಂದ್ರೆ ಈ ರಾಜಕಾರಣಿಗಳೇ ಇಲ್ಲಿ ರಾಜಕಾರಣಿಗಳಿಗೆ ಕ್ವಾಲಿಫಿಕೇಶನ್ ಮುಖ್ಯ ಅಲ್ಲ ಅಂತ ಹೇಳಿ ಆ ಸಂವಿಧಾನ ಏನೋ ಒಂದು ಅವಕಾಶ ಕೊಟ್ಟಿದೆ. ಆದ್ರೆ ಇದು ಎಸ್ ಎಸ್ ಎಲ್ ಸಿ ಓದಿರುವಂತಹ ರಾಜಕಾರಣಿ ಇವತ್ತು ಉನ್ನತ ಶಿಕ್ಷಣಗಳನ್ನ ಹೊಂದಿರುವಂತಹ ಶಿಕ್ಷಣ ಸಂಸ್ಥೆಯ ಮಾಲೀಕರಾಗ್ಬಿಟ್ಟಿದ್ದಾರೆ. ಅವರು ಅಷ್ಟು ದೊಡ್ಡ ಸಂಸ್ಥೆಯನ್ನ ಮಾಲೀಕರಾದಾಗ ಅವ್ರಿಗೆ ತತ್ವ ಆದರ್ಶಗಳನ್ನ ಅವ್ರು ಓದ್ಕೊಂಡ್ ಬಂದಿರಲ್ಲ. ಗಾಂಧೀಜಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು. ಗಾ ಅಂಬೇಡ್ಕರ್ ಅಷ್ಟು ದೊಡ್ಡ ದೊಡ್ಡ ಡಿಗ್ರಿಯನ್ನ ತೆಗೆದುಕೋಬೇಕಾದ್ರೆ ಇಡೀ ಅವರ ಜೀವ ಜೀವಮಾನವಿಡೀ ಅವರು ರಾತ್ರಿ ಮೂರು ಗಂಟೆವರೆಗೂ ಓದ್ತಾನೆ ಇದ್ರು ಓದ್ತಾನೆ ಇದ್ರು. ಆದ್ರಿಂದ ಅವ್ರಿಗೆ ತತ್ವ, ಆದರ್ಶ, ವಿಶ್ವ ವಿಶ್ವ ಮಟ್ಟದಲ್ಲಿರುವಂತಹ ಜ್ಞಾನ ಅವರ ಪಾಲಿಗೆ ಲಭ್ಯ ಆಗಿತ್ತು. ಆದ್ರೆ ನಮ್ಮ ರಾಜಕಾರಣಿಗಳಿಗೆ ಅದು ಲಭ್ಯ ಇಲ್ಲ. ಆದ್ರೆ ಅವರು ಸೇವೆ ಮಾಡ್ತಾರೆ ಅಂದ್ರೆ ಖಂಡಿತ ಶಿಕ್ಷಣ ಸಂಸ್ಥೆಯನ್ನ ತೆರಿಬಹುದು, ತೆಗಿ ತೆರಿಬಹುದು, ಅದಕ್ಕೆ ಅವಕಾಶ ಇದೆ. ಆದ್ರೆ ಅವರು ಅವರು ದುಡ್ಡು ಸಂಪಾದನೆಗೆ ತೆಗಿ ತೆಗ್ದಿದ್ದಾರೆ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ. ಅವಕಾಶ ಇಲ್ಲದೆ ಇದ್ರು ಸಂವಿಧಾನವನ್ನ ಇವತ್ತು ಮೋದಿ ಮಟ್ಟ ಹಾಕಿರೋದಲ್ಲ, ಈ ಎಲ್ಲ ರಾಜಕಾರಣಿಗಳು ಎರಡೂ ಪಕ್ಷದಲ್ಲಿ ಅವರು ಸಂವಿಧಾನವನ್ನ ದುರ್ಬಳಕೆ ಮಾಡ್ಕೊಂಡು ಶಿಕ್ಷಣ ಸಂಸ್ಥೆಗಳನ್ನ ತೆರೆದುಕೊಂಡಿದ್ದಾರೆ ಮತ್ತು ತೆರೆದು ಅದಕ್ಕೆ R T right to inf right to education ಅಲ್ಲಿ ಬರುವಂತಹ ಎಷ್ಟೋ ಮಕ್ಕಳಿಗೆ ಅಲ್ಲಿ ಹೆಸರಿಗೆ ಕೊಟ್ಟಿರ್ತಾರೆ, ಆದ್ರೆ ಆ ಮಕ್ಕಳು ಅಲ್ಲಿ ಓದ್ತಾ ಇರಲ್ಲ ಅನ್ನೋದು ಸಹ ಗುಟ್ಟಾಗಿ ಇವತ್ತೇನು ಉಳಿದಿಲ್ಲ. ಈ ಎಲ್ಲ ವಿಚಾರಗಳನ್ನು ಸಹ ಸ್ವಪಕ್ಷದಲ್ಲೇ ಇರುವಂತಹ ಆ ಈಗ ರಾಹುಲ್ ಗಾಂಧಿ ಮೊನ್ನೆ ಹೇಳಿದ್ರು, ಯಾರು ನಮ್ಮ ಪಕ್ಷಕ್ಕೆ ನಿಷ್ಠರಾಗಿಲ್ಲ ಅವ್ರಿಗೆ ನಿಮ್ಮ ನಿಮ್ಗೆ ಹೋಗೋಕೆ ಬಾಗಿಲು ತೆರೆದಿದೆ ಅಂತ ಹೇಳಿ. ಆ ರೀತಿ ಇವತ್ತು ಶಿಕ್ಷಣ ಸಂಸ್ಥೆಗಳನ್ನ ಹೊಂದಿರುವಂತಹ ರಾಜಕಾರಣಿಗಳು, ಅದು ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದಿಂದನೇ ಕ್ಲೀನಿಂಗ್ ಮಾಡ್ಲಿ, ಆಗ ಬಿಜೆಪಿಗೂ ಸಹ ಕ್ಲೀನಿಂಗ್ ಮಾಡೋ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಈಗ ಕ್ಲೀನಿಂಗ್ ಮಾಡುವಂತಹ ಕೆಲಸವನ್ನ ಇವತ್ತು ಈ ಖರ್ಗೆ ಅವ್ರು ಮಾಡ್ಲಿ ಅಂತ ಹೇಳಿ ಶಿಕ್ಷಣ ತಜ್ಞರಾದ ನಿರಂಜನಾರಾಧ್ಯ ಹೇಳ್ತಾ ಇದ್ದಾರೆ. ಇವರು ಶಿಕ್ಷಣ ಶಿಕ್ಷಣವನ್ನ ಇವತ್ತು ಹಳ್ಳಿಗಾಡ್ನಲ್ಲಿ ಸುಸಜ್ಜಿತ ಶಾಲೆಗಳಿರ್ತಾ ಇದ್ವು ಅವತ್ತು ಹಳ್ಳಿಗಾಡ್ನಲ್ಲಿ. ಅಂತಹ ಶಾಲೆಗಳಿಗೆ ಇವರೇ ಅನುದಾನ ಸಿಗದೆ ಇರೋ ಹಾಗೆ ನೋಡ್ಕೊಳ್ತಾರೆ ಈ ರಾಜಕಾರಣಿಗಳು. ಅನುದಾನ ಸಿಗದೆ ಆ ಶಾಲೆಯನ್ನ ಸೊರಗಿಸಿ ಇನ್ನೊಂದು ಮಕ್ ಆ ಶಾಲೆ ಸುತ್ತಮುತ್ತ ಇರುವಂತಹ ರೈತರಿಗೆ ಒಂದು ಇಂಗ್ಲಿಷ್ ಶಿಕ್ಷಣ ಅಂತ ಹೇಳಿ ಹುಚ್ಚೆಬ್ಬಿಸಿ ಆ ಮಾತೃಭಾಷಾ ಶಿಕ್ಷಣದ ಬಗ್ಗೆ ಒಂದು ರೀತಿ ಆ ಅಸಡ್ಡೆ ಬರೋ ಹಾಗೆ ಮಾಡಿ ಇವತ್ತು ಆ ಮಕ್ಕಳು ಏನು ಇತ್ತೀಚೆಗೆ ಒಂದ್ ಇಪ್ಪತ್ತು ವರ್ಷದಲ್ಲಿ ಏನು ಇಂಗ್ಲಿಷ್ ಶಿಕ್ಷಣದ ಹುಚ್ಚ ಎಬ್ಬಿಸಿದ್ರಲ್ಲ, ಎಷ್ಟು ಜನ ಇಂಗ್ಲಿಷ್ ಶಿಕ್ಷಣ ಪರ್ ಪಡೆದು ಅಂಬೇಡ್ಕರ್ ಆದ್ರು, ಆ ಗಾಂಧಿ ಆದ್ರು, ಅಥವಾ ನಮ್ಮ ನೆಹರು ಆದ್ರು, ಇಂದಿರಾ ಗಾಂಧಿ ಆದ್ರು, ಯಾರು ಏನು ಆಗ್ಲೇ ಇಲ್ಲ. ಬರೀ ಇಂಗ್ಲಿಷ್ ಶಿಕ್ಷಣ ಅಥವಾ ಆರು ಕೇಳಲಿಲ್ಲ, ಏರ್ಲಿಲ್ಲ, ಮೂರು ಕೇಳಿದಿಲ್ಲ. ಇವತ್ ನಮ್ಮ ಶಾ ಶಿಕ್ಷಣ ಯಾವ ಮಟ್ಟದಲ್ಲಿದೆ ಅಂದ್ರೆ ಮಕ್ಕಳಿಗೆ ಆ ಕಲಿ ಓದಕ್ ಕೊಟ್ರೆ ಕರಿಯ ಸರಿಯಾಗಿ ಕನ್ನಡವನ್ನೇ ಓದಕ್ ಆಗ್ತಾ ಇಲ್ಲ ಅಂತ ಹೇಳಿ ಕೊರೋನಾ ನಂತರ ಬಂದಿರುವ ವರದಿಗಳು ಹೇಳ್ತಾವೆ. ಆದ್ರೆ ನಮ್ಮ ಶಿಕ್ಷಣ ಸಚಿವರಾದ ಇತ್ತೀಚೆಗೆ ಶಿಕ್ಷಣದ ಬಗ್ಗೆ ಕೆಲವರು ಮಾತನಾಡಿದ್ರು, ಮಧು ಬಂಗಾರಪ್ಪ ಅವ್ರನ್ನ ಕ್ಯಾರೆ ಅಂದೆ ಶಿಕ್ಷಣದ ಇಲಾಖೆಯಲ್ಲಿ ಅಷ್ಟೊಂದು ದಿನಕ್ಕೊಂದು ಸಮಸ್ಯೆಯನ್ನ ಸೃಷ್ಟಿಸ್ತಾರೆ ಅಂತ ಹೇಳಿ. ಶಿಕ್ಷಣ ಇಲಾಖೆ ಇರೋದು ಖಾಸಗಿ ಅವ್ರಿಗೆ ಅನುಕೂಲ ಮಾಡ್ಕೊಡೋಕೋ ಅಥವಾ ಈ ರೀತಿ ಎಲ್ಲ ವರ್ಗದ ಜನರು ಅಕ್ಷರಸ್ಥರನ್ನಾಗಿ ಮಾಡ್ಲಿಕ್ಕೋ ಇರೋದು ಅಂತ ಹೇಳಿ ಪ್ರಶ್ನೆ ಆಗ್ತದೆ. ಯಾಕಂದ್ರೆ ಇಲ್ಲಿ ಮೊದ್ಲಿಗೆ ಮಧು ಬಂಗಾರಪ್ಪ ಅವರನ್ನ ಶಿಕ್ಷಣ ಸಚಿವರನ್ನಾಗಿ ಮಾಡಿರೋದೇ ಏನು ಇವತ್ತು ಖರ್ಗೆ ಅವರು ಹೇಳ್ತಾ ಇದಾರಲ್ಲ ಸಿದ್ಧಾಂತಗಳಿಗೆ, ಆ ಸಿದ್ಧಾಂತಗಳಿಗೆ ವಿರುದ್ಧವಾಗಿದೆ. ಆ ಸಿದ್ಧಾಂತಗಳಿಗೆ ಖಾಸಗಿ ಶಾಲೆಯಲ್ಲಿ ಡೊನೇಷನ್ ತೆಗೆದುಕೊಂಡು ಶಾ ಶಾಲೆಗಳನ್ನ ನಡೆಸುವಂತಹ ಮಧು ಬಂಗಾರಪ್ಪ ಅವರಿಗೆ ಆ ಶಿಕ್ಷಣ ಸಚಿವರಾಗುವಂತಹ ನೈತಿಕ ಹಕ್ಕು ಇಲ್ಲ, ಈ ಸರ್ಕಾರಕ್ಕೆ ಅವರನ್ನ ಮಾಡುವಂತಹ ನೈತಿಕತೆನೂ ಇರ್ಲಿಲ್ಲ. ಆದ್ರೆ ಇವರ ಇವರು ಎಲ್ಲವನ್ನೂ ಗಾಳಿಗೆ ತೂರಿದ್ದಾರೆ. ಇವತ್ತು ನಾ ಸರ್ಕಾರಗಳು, ರಾಜಕಾರಣಿಗಳು ಎಲ್ಲವನ್ನೂ ಗಾಳಿಗೆ ತೂರಿದ್ದಾರೆ. ಆದ್ರೆ ಇವತ್ತು ಏ ಯಾವ ರೀತಿ ಪರಿಸ್ಥಿತಿ ಬಂದಿದೆ ಅಂದ್ರೆ, ಇವತ್ತು ಸಾಮಾಜಿಕ ಕಳಕಳಿ ಇಲ್ಲುವಂತಹ ರಾಜೀವ್ ರಾಹುಲ್ ಗಾಂಧಿ ಅವರು ಇರ್ಬೋದು ಅಥವಾ ಖರ್ಗೆ ಇರೋರು ಅವ್ರು ಇರ್ಬೋದು, ಅವ್ರು ಏನಾದ್ರೂ ವಿಚಾರಗಳನ್ನ ಹೇಳಿದ್ರೆ ಅದನ್ನ ಹೇಳಕ್ಕೆ ಒಂದ್ ಕಷ್ಟ ಆಗ್ತಿದೆ. ಯಾಕಂದ್ರೆ ಅವ್ರ ಪಕ್ಷದಲ್ಲೇ ಆ ಎಲ್ಲ ಎಲ್ಲ ನೀತಿ ನಿಯಮಗಳನ್ನ, ತತ್ವ ಸಿದ್ಧಾಂತಗಳನ್ನ ಗಾಳಿಗೆ ತೂರಿರುವಂತಹ ಭ್ರಷ್ಟ ರಾಜಕಾರಣಿಗಳು ಇವತ್ತು ಪಕ್ಕ ಕಾಂಗ್ರೆಸ್ನಲ್ಲೇ ಉಳ್ಕೊಂಡಿದ್ದಾರೆ. ಬೇರೆ ಪಕ್ಷ ಸರಿ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ ವಿರೋಧ ಪಕ್ಷವಾಗಿ, ಆದ್ರೆ ತಮ್ಮ ಪಕ್ಷ ಅದನ್ನು ಕ್ಲೀನ್ ಮಾಡುವಂತಹ ಸ್ಥಿತಿ ಬಂದೊದಗಿದೆ. ಅದನ್ನೇ ರಾಹುಲ್ ಗಾಂಧಿ ಅವರು ಹೇಳಿದ್ದು, ನನ್ನ ಪಕ್ಷವನ್ನ ಕ್ಲೀನ್ ಮಾಡುವಂತಹ ಗುತ್ತಿಗೆಯನ್ನ ನಾನು ಯಾರು ಕೊಟ್ಟಿದ್ದೀನಿ ಅಂದ್ರೆ the great Narendra Modi ಅವರು ಕೊಟ್ಟಿದ್ದೀನಿ, ಅವರೇ ಕ್ಲೀನ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ. ಆ ಕ್ಲೀನಿಂಗ್ ನಲ್ಲಿ ಈಗ ಒಂದು ಪ್ರಾಸೆಸ್ ನಡೀತಾ ಇದೆ. ಅದೇ ನಾವು ಒಂದು ಏನಾದ್ರು ಜ್ಯೂಸ್ ಕುಡಿದಾಗ ಏನೋ ದೇಹದಲ್ಲಿ ಟಾಕ್ಸಿಕ್ ಸೇರ್ಕೊಂಡಾಗ ಯಾವ್ದಾದ್ರು ಒಂದು ಜ್ಯೂಸ್ ಕುಡಿತೀವಿ, ಆ ಜ್ಯೂಸ್ ಒಳಗಡೆನೆ ಒಂದು ಕಲಸಿ ಮೇಲೋಗ್ರ ಮಾಡ್ತಾ ಇರ್ತದಲ್ಲ, ಆ ರೀತಿ ಆಗ್ತಾ ಇದೆ ಕೆಲವು ರಾಜಕಾರಣಿಗಳು ಇವತ್ತು ಚೆನ್ನಾಗಿ ಹಣವನ್ನ ನೋಡ್ಬಿಟ್ಟಿದ್ದಾರೆ ಈ ಶಿಕ್ಷಣದ ವ್ಯಾಪಾರದಲ್ಲಿ. ಅವರು ಇದನ್ನೆಲ್ಲ ಕಡಿವಾಣ ಹಾಕೋಕ್ ಹೋದಾಗ ಅವ್ರು ಬೇರೆ ಬೇರೆ ಅಸ್ತ್ರಗಳನ್ನ ಸರ್ಕಾರದ ಮೇಲೆ ಬಿಡ್ತಾ ಇರ್ತಾರೆ, ಹನಿ ಟ್ರ್ಯಾಪ್ ಮಾಡ್ತಾರೆ. ರಾಜಕಾರಣಿಗಳೇ ಅವ್ರ ಪಕ್ಷದವ್ರ ಮೇಲೆ ಹನಿ ಟ್ರ್ಯಾಪ್ ಮಾಡಿರೋದು ಇವತ್ತು ಬಂದಿದೆ. ಏನ್ ಶೇಮ್, ಅವರೆಲ್ಲ ಹನಿ ಟ್ರ್ಯಾಪ್ ಮಾಡಕ ಬಂದಿರೋದು ಇಲ್ಲಿ. ಸಂವಿಧಾನದ ಹೆಸರಿನಲ್ಲಿ ಆ ಪ್ರಮಾಣ ವಚನವನ್ನ ತೆಗೆದುಕೊಂಡು ಭಾರತದ ಯಾ ಭಾರತವನ್ನ ಯಾವತ್ತೂ ಇಬ್ಬಾಗ ಮಾಡಲ್ಲ, ಭಾರತದ ಈ ಸಾರ್ವಭೌಮತ್ವಕ್ಕೆ ನಾನು ತಲೆಬಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಪ್ರಮಾಣ ವಚನ ತೆಗೆದುಕೊಂಡ ಇವರು ಮಾಡೋ ಅನಾಚಾರವನ್ನ ಹೇಳಕ್ಕೆ ಆಗಲ್ಲ. ಜಾತಿ ಜಾತಿಗಳ ನಡುವೆ ಗಲಾಟೆ ತಂದಿಡ್ತಾರೆ. ಮತ್ತೆ ಆ ಜಾತಿ ಈ ಜಾತಿಯವರು ಹೆಚ್ಚು, ಆ ಜಾತಿಯವರು ಕಡಿಮೆ, ಎಲ್ಲರೂ ಒಂದು ಸಮಾನ ಶಿಕ್ಷಣ ಕೊಡಿ. ಅದ್ರಲ್ಲೂ ಶತಶತಮಾನಗಳಿಂದ ಶಿಕ್ಷಣವನ್ನ ವಂಚಿತರಾಗಿದ್ದ ದಲಿತರು ಮತ್ತು ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗದವರಿಗೆ ಆದ್ಯತೆ ಮೇಲೆ ಶಿಕ್ಷಣ ಕೊಡಿ ಅಂತ ಹೇಳಿ ಹೇಳಿದ್ದು, ಅದನ್ನೇ ಗಾಳಿಗೆ ತೂರಿ ಇವತ್ತು ದಲಿತರಾಗಿರ್ಬೋದು, ಹಿಂದುಳಿದ ವರ್ಗದ ಅವರಾಗಿರ್ಬೋದು, ಅವ್ರಿಗೊಂದು ಹುಚ್ಚಿಡಿಸಿದಾರೆ ಅವ್ರ ಮನೇಲಿರೋರ್ಗೆ, ಪಟ ಪಟ ಇಂಗ್ಲಿಷ್ ಮಾತಾಡೋರ್ಗೆ. ಇವತ್ತು ಗ್ರಾಮೀಣ ಭಾಗದಲ್ಲಿ ಇಂಗ್ಲಿಷ್ ಕಲ್ಸಿ, ಇಂಗ್ಲಿಷ್ ಒಂದು ಭಾಷೆಯಾಗಿ ರಾ ಗಾಂಧೀಜಿಯವರು ಸಹ, ನಾನು ಇತ್ತೀಚೆಗೆ ಗಾಂಧೀಜಿಯವ್ರನ್ನ ಓದ್ತಾ ಇದ್ದೀನಿ, ಗಾಂಧೀಜಿಯವರು ಸಹ ಒಂದು ಭಾಷೆ ಕಲಿಯಕ್ಕೆ ಏನೆಲ್ಲ ಆ ಕಷ್ಟಪಟ್ಟು ಕಲ್ತಿದ್ದಾರೆ. ಯಾರ್ ಬೇಕಾದ್ರೂ ಕಷ್ಟಪಟ್ಟು ಕಲ್ ಕಲ್ತ್ಕೋಬಹುದು ಒಂದು ಭಾಷೆಯನ್ನ, ಅದಕ್ಕೆ ನಿರಂತರ ಅಧ್ಯಯನ ಬೇಕಾಗ್ತದೆ ಅಂತ ಹೇಳಿ ಗಾಂಧೀಜಿ ನಮ್ಗೆ ಒಂದು ಆ ಮುನ್ನುಡಿಯನ್ನ ಹಾಕಿ ಕೊಟ್ಟು ಹೋಗಿದ್ದಾರೆ. ಆದ್ರೆ ಈ ಗಾಂಧೀಜಿನಾಗ್ಲಿ, ನಾವು ಅಂಬೇಡ್ಕರ್ನಾಗ್ಲಿ, ಗಾಂಧೀಜಿಯವ್ರನ್ನಾಗ್ಲಿ, ನೆಹರುನ ಆಗ್ಲಿ ಓದ್ದೇ ಇರೋದ್ರಿಂದ ಈ ನಮ್ಮ ತರ್ಲೆ ರಾಜಕಾರಣಿಗಳು ಹೇಳ್ತಾರಲ್ಲ ಆ ಮಾತುಗಳೇ ನಿಜ ಅಂತ ಅಂದ್ಕೊಂಡಿದೀವಿ. ನಿಜವಾಗ್ಲೂ ಇವರೆಲ್ಲ ತರ್ಲೆಗಳೇ. ಯಾಕಂದ್ರೆ ನಾನು ಎಷ್ಟ್ ಎಷ್ಟೋ ರಿಪೋರ್ಟಿಂಗ್ ಹೋದಾಗ ಒಬ್ಬ ರಾಜಕಾರಣಿನ ಕೇಳ್ದೆ, ಏನು ಇವತ್ತು ಗಾಂಧಿ ತತ್ವಗಳನ್ನ ಯಾಕೆ ಅಳವಡಿಸ್ಕೊಳ್ತಾರೆ? ಏ ಗಾಂಧೀಜಿ ಬಿಡ್ರಿ, ಆ ಕಾಲದವ್ರು ಈ ಕಾಲದವ್ರಲ್ಲ, ಅದನ್ನ ಇವತ್ತಿಗೆ ಅಳವಡ್ಸಕ್ ಆಗಲ್ಲ ಅಂತ ಹೇಳಿದ್ರು. ಆಗ ನಾನು ಗಾಂಧಿಯವರ ಆತ್ಮಕಥೆಯನ್ನು ಓದಿರ್ಲಿಲ್ಲ. ಎಲ್ಲ ಕಾಲಕ್ಕೂ ಅನ್ವಯವಾಗುವಂತಹ ಎಲ್ಲ ಪ್ರಯೋಗವನ್ನ ಸಹ ಗಾಂಧೀಜಿ ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಪ್ರತಿಯೊಂದು ದಿನವೂ ಅವ್ರ ಜೀವನದಲ್ಲಿ ಸತ್ಯ ಅಸತ್ಯದ ನಡುವೆ ಪ್ರಯೋಗ ಮಾಡಿದ್ರು. ಅದನ್ನೇ ನಮ್ಗೆ ಹೇಳ್ಕೊಡು ಗಾಂಧೀಜಿ ಹೇಳದೆ ಆ ಏನು ಮಾತೃಭಾಷಾ ಶಿಕ್ಷಣ ಕೊಡಿ ಅಂತ ಹೇಳಿ. ಆದ್ರೆ ಇವತ್ತು ನಮ್ಮ ಕೋರ್ಟ್ಗಳು ಸಹ ಅದನ್ನ ಗಾಳಿಗೆ ತೂರಿದವೆ. ಮಾತೃಭಾಷೆಯಲ್ಲಿ ಕಲ್ತವನು ಬೇರೆ ಯಾವ ಭಾಷೆಯನ್ನಾದ್ರೂ ಕಲಿಬಹುದು ಅಂತ ಹೇಳಿ ಗಾಂಧೀಜಿಯವರು ಹೇಳಿದ್ದಾರೆ. ಅದೇ ರೀತಿ ಕುವೆಂಪು ಅವರು ಸಹ, ಕುವೆಂಪು ಅವ್ರಿಗೂ ಸಹ ಫಸ್ಟ್ ಇಂಗ್ಲಿಷ್ ಅಲ್ಲಿ ಬರ್ದಾಗ ಅದನ್ನೇ ಆ ಅವ್ರಿಗೆ ಮೊದಲ ಮೊದಲ ಬೇರೆ ಭಾಷೆಯ ಕವಿ ಹೇಳೋದು, ಮೊದಲಿಗೆ ನಿಮ್ಮ ಮಾತೃಭಾಷೆಯಲ್ಲಿ ಬರೀರಿ ಅಂತ ಹೇಳಿ. ಈ ರೀತಿ ಶಿಕ್ಷಣವನ್ನ, ಈ ರೀತಿ ಶಿಕ್ಷಣದ ಬಗ್ಗೆ ಈಗ ಸಚಿವರು ಎಷ್ಟು ಶಿಕ್ಷಣದ ಬಗ್ಗೆ ಅಧ್ಯಯನ ಮಾಡ್ತಾರೆ? ಶಿಕ್ಷಣದ ಬಗ್ಗೆ ಅವ್ರು ಏನ್ ಅಧ್ಯಯನ ಮಾಡ್ತಾರೆ? ಶಿಕ್ಷಣದಲ್ಲಿ ಸುಧಾರಣೆ ತರಕ್ಕೆ ಏನ್ ಅಧ್ಯಯನ ಮಾಡ್ತಾರೆ? ಏನೂ ಮಾಡಲ್ಲ ಅಧ್ಯಯನವನ್ನ. ಇದೊಂದು ಖಾತೆ ಸಿಕ್ಕಿದೆ, ಈ ಖಾತೆಯಲ್ಲಿ ಯಾವ ಟೆಂಡರ್ನ ಎಲ್ಗ್ ಹಾಕ್ಬೇಕು, ಆ ಟೆಂಡರ್ ಇಂದ ನನಗೆಷ್ಟು ಕಮಾಯಿ ಇದೆ, ಆಮೇಲೆ ಸಿ ಎಸ್ ಆರ್ ಫಂಡ್ ಅಂತ ಬೇರೆ ಇದೆ. ಈಗ ಈಗ ನಮ್ಮ ಚೀಫ್ ಸೆಕ್ರೆಟರಿ ಅವರು C S R fund chief secretary ಆಗ್ಬಿಟ್ಟಿದ್ದಾರೆ. ಅವರಂತೂ ಈ ಶಿಕ್ಷಣ ಇಲಾಖೆಯಲ್ಲಿ ಎಲ್ಲ ಖಾಸಗಿ ಸಂಸ್ಥೆಗಳನ್ನ ತಂದು ತಂದು ತುಂಬದೇ ಅವ್ರದ್ದೊಂದು ವೃತ್ತಿ ಆಗ್ಬಿಟ್ಟಿದೆ. ಮುಖ್ಯವಾಗಿ ಈ ಚೀಫ್ ಸೆಕ್ರೆಟರಿ ಹಿಂದಿನಿಂದಲೂ ಸಹ ಏನಾದ್ರೂ ಒಂದ್ ಟೆಂಡರ್ ಕೊಡ್ಬೇಕಂದ್ರೆ ಅವ್ರ ರಾಜ್ಯದವ್ರಿಗೆ ಕೊಡುವಂತಹ ಎಲ್ಲ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಅದ್ರ ಬಗ್ಗೆ ಎಷ್ಟೊಂದು ಕಂಪ್ಲೇಂಟ್ಸ್ ಆಗಿದೆ. ಇನ್ನು ಈ ಚೀಫ್ ಸೆಕ್ರೆಟರಿ ಮೇಲೆ ಆಗಿರುವಂತಹ ಎಷ್ಟು ಆರೋಪಗಳಿಗೆ ಇದುವರೆಗೂ ಆ ಲೋಕಾಯುಕ್ತದಲ್ಲಿ ಕೊಳಿತಾ ಬಿದ್ದಿದೆ ಆ ಫೈಲ್ಗಳೆಲ್ಲ. ಆ ಕೊಳಿತಾ ಬಿದ್ದಿರೋ ನೂರ್ ಕಂಪ್ಲೇಂಟ್ ಇರುವಂತಹ ಅವ್ರನ್ನೇ ನಮ್ಮ ಸಮಾಜವಾದಿ ಸಿ ಎಂ ಅವ್ರನ್ನ ಚೀಫ್ ಸೆಕ್ರೆಟರಿ ಮಾಡಿದ್ದಾರೆ. ಆದ್ರಿಂದ ಅವರು ಸಮಾಜವಾದಿ ಸಿ ಎಂ ಅಂತ ಸುಮ್ನೆ ನಾಮಕಾವಸ್ಥೆ ನಮ್ಮ ಸಮಾಜವಾದಿ ಸಿ ಎಂ. ಆ ಆದ್ರೆ ಈ ರೀತಿ ಆರೋಪಗಳ ಆರೋಪಗಳಲ್ಲಿ ಕೊಳಿತಿರುವಂತಹ ಚೀಫ್ ಸೆಕ್ರೆಟರಿ, ಈ ಚೀಫ್ ಸೆಕ್ರೆಟರಿ ಆ ಆರೋಪಗಳ ಜೊತೆಗೆ ಇದು ಇನ್ನೊಂದು ಆರೋಪ ಆಗುತ್ತೆ. ಸಿ ಎಸ್ ಆರ್ ಫಂಡ್ನ ಆ ಆಸೆಯನ್ನ ಎಲ್ಲ ಎಲ್ಲ ರಾಜಕಾರಣಿಗಳಿಗೆ, ಯಾವ ಪಕ್ಷದಲ್ಲಿ ಆ ಪಕ್ಷ ಬಿ ಬಿಜೆಪಿ ಬಂದ್ರೆ ಬಿಜೆಪಿ ಅವ್ರಿಗೆ ಆಸೆ ಹುಟ್ಟಿಸ್ತಾರೆ, ಕಾಂಗ್ರೆಸ್ ಅವ್ರು ಬಂದ್ರೆ ಕಾಂಗ್ರೆಸ್ ಅವ್ರಿಗೆ ಆಸೆ ಹುಟ್ಟಿಸ್ತಾರೆ. ಕಾಂಗ್ರೆಸ್ ಅವ್ರ ಮಕ್ಕಳಿಗೆ ಶಿಕ್ಷಣ ಎಲ್ಲ ವಿದೇಶದಲ್ಲಿ ಆಗುತ್ತೆ. ಯಾರು ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳಿಗೆ ಅವ್ರೇನು ವಿದೇಶದಲ್ಲಿ ಕಲ್ತು ದೊಡ್ಡ ನಾಡು ಕಟ್ಟುವಂತಹ ಜನ ಏನೂ ಆಗಿಲ್ಲ. ಆದ್ರೆ ಅವ್ರ ಹೆಸರಿಗೆ ಅವ್ರ ಹೈ ಫೈ ಫಂಡ ಹೈ ಫಂಡಗಳಿಗೆಲ್ಲ ಅವರು ವಿದೇಶದಲ್ಲಿ ಕಲಿತಾರೆ. ಆದ್ರೆ ಇಲ್ಲಿರೋ ಮಕ್ಕಳಿಗೆ ಅತಿ ಕಳಪೆಯ ಶಿಕ್ಷಣ, ಇಲ್ಲಿ ಕಳಪೆಯನ್ನ ಶಿಕ್ಷಣ ಯಾಕ ಯಾಕಂದ್ರೆ ಇವರು ಏನು ಸರ್ಕಾರಿ ಶಾಲೆಗಳಿಗೆ ನೇಮಕಾತಿನೇ ಮಾಡ್ಕೊಳ್ತಾ ಇಲ್ಲ. ಸರ್ಕಾರಿ ಶಾಲೆಗಳಿಗೆ ನೇಮಕಾತಿ ಮಾಡ್ಕೊಂಡಾಗ ಅವರು ಅತಿ ಹೆಚ್ಚು ಅಂಕಗಳನ್ನ ಪಡೆದವರು ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಾಂಪಿಟಿಷನ್ ಎದುರಿಸಿ ಅಲ್ಲಿ ಶಿಕ್ಷ ಶಿಕ್ಷಕರಾಗಿ ನೇಮಕ ಮಾಡ್ಬೇಕಾಗುತ್ತೆ. ಮತ್ತು ಸರ್ಕಾರದ ಒಂದು ವ್ಯವಸ್ಥೆ ಇದೆ ಅವರನ್ನ ತರಬೇತಿ ಕೊಡಿಸೋಕೆ. ಆದ್ರೆ ಖಾಸಗಿ ರಾಜಕಾರಣಿಗಳು ನಡೆಸುವಂತಹ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಬಿಲ್ಡಿಂಗ್ ಮಾತ್ರ ಚೆನ್ನಾಗಿರುತ್ತೆ, ಈಗ ಆಳು ಮಾತ್ರ ಅಂದವಾಗಿರುತ್ತೆ, ತಲೆ ಒಳಗೆ ಏನು ಇಲ್ಲ ಅಂತಾರಲ್ಲ ಹಾಗೆ ಆ ಟೀಚರ್ಸ್ಗಳು ಚೆನ್ನಾಗಿ ಡ್ರೆಸ್ ಮಾಡ್ಕೊ ಬರ್ತಾರೆ, ಆ ಬಿಲ್ಡಿಂಗು ಚೆನ್ನಾಗಿರುತ್ತೆ, ಪ್ರಯೋಗಾಲಯನು ಚೆನ್ನಾಗಿರುತ್ತೆ. ಆದ್ರೆ ಅದರಿಂದ ಔಟ್ಕಮ್ ಏನು ಇಲ್ಲ. ಈಗ ಔಟ್ಕಮ್ ಬರೋದ್ರಲ್ಲೂ ಸಹ ಈಗ ನಮ್ಮ ರೇವಣ್ಣ ಅವರಿದ್ದಾಗ ಬರೀ ಅವ್ರ ಹಾಸನ ಜಿಲ್ಲೆನೇ ಅಲ್ಲ ಎಸ್ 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 ಅತಿ ಹೆಚ್ಚು ನಂಬರ್ ಬರೋ ತರನು ಮಾಡಿದ್ರು. ಈ ರೀತಿ ಮಿರಾಕಲ್ಸ್ ನ ಮಾಡುವಂತಹ ಶಿಕ್ಷಣ ಸಚಿವರು, ಶಿಕ್ಷಣದ ಬಗ್ಗೆ ಗಂಧ ಗಾಳಿ ಇಲ್ದೇ ಇರುವಂತಹವರು ಬಂದು ಬಂದು ಕುಳಿತು ಇವತ್ತು ಶಿಕ್ಷಣ ಇವತ್ತು ವ್ಯಾಪಾರೀಕರಣ ಆಗಿದೆ. ಜೊತೆಗೆ ಬಡವರ ಮಕ್ಕಳಿಗೆ ಮೌಲ್ಯಯುತ ಶಿಕ್ಷಣ ಸಿಗ್ತಿಲ್ಲ. ಅವತ್ತು ನಮ್ಮ ತಾತ ಆ ಆ ಏನು ಸ್ವಾತಂತ್ರ್ಯ ಬಂದ ತತನ್ ನಮ್ಮ ಹಿಂದಿನ ಎರಡನೇ ತಲೆಮಾರಿನ ಹಿಂದಿನ ಕಾಲದಲ್ಲಿ ಎಸ್ ಎಸ್ ಎಲ್ ಸಿ ಓದ್ದವನ್ಗೆ ಅತಿ ಹೆಚ್ಚು ನಾಲೆಡ್ಜ್ ಇದೆ ಅಂತ ಹೇಳೋರು. ಇವತ್ತು ನಾ ಏನು ಡಿಗ್ರಿ ಅಲ್ಲ ಡಿಗ್ರಿ ಅಲ್ಲ ಮಾಸ್ಟರ್ ಡಿಗ್ರಿ ಓದಿದ್ರು ಸಹ ತರ್ಲೆ ತರ್ಲೆಗಳ ತರ ಮಕ್ಕಳು ಮಾತಾಡ್ಕೊಂಡು ಕಾಲ ಕಳೀತಿದ್ದಾರೆ. ಯಾಕಂದ್ರೆ ಅವ್ರನ್ನ ತಯಾರ್ ಮಾಡೋರು ಅವ್ರ ತಲೆಯಲ್ಲಿ ಏನಾದ್ರು ಒಂದಿಷ್ಟು ಇರ್ಬೇಕಲ್ಲ, ಆಗ ಮಾತ್ರ ಮಕ್ಕಳು ದೇಶ ದೇಶದಲ್ಲಿ ಏನ್ ನಡೀತಿದೆ, ನಾವು ಮುಂದಿನ ಪ್ರಜೆಗಳು, ನಾವ್ ಇವ್ರನ್ನ ಯಾಕೆ ಪ್ರಶ್ನೆ ಮಾಡೋ, ರಾಜಕಾರಣಿಗಳು ಇವ್ರನ್ನ ಪ್ರಶ್ನೆ ಮಾಡೋರ್ನ ಇವ್ರು ತಯಾರ್ ಮಾಡಲ್ಲ. ಇವ್ರು ಆ ಏನು ನಮ್ಮಲ್ಲಿ ವಯಸ್ಕರ ಶಿಕ್ಷಣ ಅಂತ ಮಾಡಿದ್ರು, ಕಾಂಗ್ರೆಸ್ ಕಾಲದಲ್ಲೇ ಮಾಡಿದ್ರು. ಕಾಂಗ್ರೆಸ್ ಅಲ್ಲಿ ಒಬ್ರು ಲೀಡ್ರು, ಈಗ ಒಬ್ಬ ರಾಹುಲ್ ಗಾಂಧಿ ಅವ್ರು ಮಾತ್ರ ಕಾಳಜಿ ಇದ್ರೆ ಸಾಲದು, ಇಡೀ ಅವ್ರ ಜೊತೆ ಅವ್ರು ಇವರೊಂದು ಸೇನೆ ತರ ಕೆಲಸ ಮಾಡ್ಬೇಕಾಗುತ್ತೆ ಇಡೀ ಕಾಂಗ್ರೆಸ್ ಆ ದಲ್ಲಿ ಕಾಂಗ್ರೆಸ್ ನಲ್ಲಿ ಸೇರ್ಕೊಂಡಿರೋರು. ಆದ್ರೆ ಕಾಂಗ್ರೆಸ್ ನಲ್ಲಿರೋರ್ಗೆ ಬರೀ ಅಧಿಕಾರವನ್ನ ಅನುಭವಿಸುವ ಆಸೆ ಇರುತ್ತೆ. ಆದ್ರಿಂದ ಇವತ್ತು ಕ್ಲೀನಿಂಗ್ ಮಾಡುವಂತಹ ಕೆಲಸವನ್ನ ರಾಹುಲ್ ಗಾಂಧಿ ಅವರು ಮತ್ತು ಖರ್ಗೆ ಅವರು ಶುರು ಮಾಡಿದ್ದಾರೆ. ಆ ಕ್ಲೀನಿಂಗ್ಗೆ ಈ ರೀತಿ ಇಲ್ಲಿ ಕೊಳಕಿದೆ ಅಂತ ಹೇಳಿ ಇವತ್ತು ನಿರಂಜನ ಆರಾಧ್ಯ ಅವರು ಹೇಳಿದ್ದಾರೆ. ಈ ಶಿಕ್ಷಣ ಇಲಾಖೆಯನ್ನ ಇಡೀ ದೇಶದಲ್ಲಿ ಮಾಡೋ ಆ ಕೊಳಕನ್ನ ನೀವು ಹೇಳಿದ್ದೀರಾ ಸರಿ, ಆದ್ರೆ ನಮ್ಮ ರಾಜ್ಯದಲ್ಲಿ ಶಿಕ್ಷಣ ಇಲಾಖೆ ನಾರ್ತಾ ಇದೆ, ಗಬ್ಬು ನಾರ್ತಾ ಇದೆ. ಆ ಶಿಕ್ಷಣ ಇಲಾಖೆಯನ್ನ ಕ್ಲೀನ್ ಮಾಡಿ ಅಂತ ಕೇಳಿದರೆ ನಮ್ಮದು ಸಹ ಇದೇ ಆಗ್ರಹ. ಯಾಕಂದ್ರೆ ಶಾಲಾ ಮಟ್ಟದಲ್ಲಿ ಗ್ರಾಮೀಣ ಭಾರತ ಇದು, ಗ್ರಾಮೀಣ ಜನತೆಯ ಮಕ್ಕಳು ಒಳ್ಳೆ ಶಿಕ್ಷಣವನ್ನ ಪಡಿಬೇಕು. ಯಾಕಂದ್ರೆ ಅವ್ರು ಇವತ್ತು ಇಡೀ ದೇಶದ ಮಕ್ಕಳ ಜೊತೆ ಇಡೀ ಇಡೀ ಏನು ಮೆಟ್ರೋಪಾಲಿಟನ್ ಸಿಟಿಗಳಿದಾವಲ್ಲ, ಚೆನ್ನೈ, ಬೆಂಗಳೂರು, ಬಾಂಬೆ, ಇಂಥ ಮಕ್ಕಳ ಜೊತೆ ಅವರು ಎಕ್ಸಾಮ್ ನ ಸಿ ಸಿ ಟಿ ಇಲ್ಲ ಇವಾಗ ನೀಟ್ ಎಕ್ಸಾಮ್ ನ ಈ ತರ ಏನೇನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅವರು ಸ್ಪರ್ಧೆ ಮಾಡ್ಬೇಕು ಅಂದ್ರೆ ಅವ್ರಿಗೆ ಏನು.
ತಳ ಹಂತದ ಶಿಕ್ಷಣ ಅದು ಚೆನ್ನಾಗಿ ಹಾಕೊಡ್ಬೇಕು. ಆಗ ಮಾತ್ರ ಅವರು ಒಂದು ದೇಶವನ್ನ ಕಟ್ಟೋಕೆ ರೆಡಿ ಆಗ್ತಾರೆ. ಇಲ್ಲಿರೆ ಆ ಈ ಮೋದಿ ಬರೀ ಬಂಡಲ್ ಬಿಟ್ಕೊಂಡು ನಮ್ಮ ದೇಶವನ್ನ ಇವತ್ತು ಆಳ್ತಾ ಇದಾರಲ್ಲ, ಅಂತಹ ಒಂದು ಜನರೇಷನ್ ಮುಂದೆ ಬಂದ್ರೆ ದೇಶದ ಗತಿ ಏನು? ಈ ಹಿನ್ನೆಲೆಯಲ್ಲಿ ಇವತ್ತು ಪಕ್ಷಾತೀತವಾಗಿ ಇವತ್ತು ಖರ್ಗೆ ಅವರು ಇದನ್ನ ಕ್ಲೀನ್ ಮಾಡ್ತಾರೆ ಅಂತ ಆಶಿಸ್ತಾ ಈ ಮಾತನ್ನ ಮುಗಿಸ್ತೇನೆ. ಇದಾಗಿತ್ತು ನಮ್ಮ ಶಿಕ್ಷಣದ ಸ್ಥಿತಿಗತಿ. ಇದನ್ನ ನಿರಂಜನಾರಾಧ್ಯ ಅವರು ಹೇಳಿದ್ದಾರೆ. ನಾವು ನಮ್ದ ನಮಗೆ ನಾವು ಒಂದಷ್ಟು ವರದಿಯನ್ನ ಇಲ್ಲಿ ಹೇಳಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸ್ಟೋರಿಯಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ, ಬೇರೆ ಬೇರೆ ವಿಚಾರಗಳನ್ನ ಹೇಳ್ತಿರ್ತೀವಿ. SION kannadaವನ್ನ ನೋಡಿ, ನೋಡೋದ್ರ ಜೊತೆಗೆ ನೀವು ಸಹ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಸಹ ನಮ್ಮ ಚಾನಲ್ನ ತಲುಪಿಸಿ. ಆ ಯಾಕಂದ್ರೆ ಸಮಾಜದಲ್ಲಿ ಏನಾಗ್ತಿದೆ ಅಂತ ಹೇಳ ಹೇಳಕ್ಕೆ ಎಲ್ರಿಗೂ ಅವ್ರದ್ದೇ ಆದ ಕೆಲಸ ಇರುತ್ತೆ. ಆದ್ರೆ ನಮ್ಗೆ ಇದೇ ಕೆಲಸ, ಅದರಿಂದ ನಾವು ಹೇಳ್ತಾ ಇರ್ತೀವಿ. ರಾಜಕೀಯ ಪ್ರಜ್ಞೆಯನ್ನ ಎಲ್ರೂ ಭಾರತೀಯರು ಪಡೆದುಕೊಂಡಾಗ ಮಾತ್ರ ನಮ್ಮ ದೇಶಕ್ಕೆ ಬಂದಿರುವ ಕಂಟಕವನ್ನ ತೆಗೆದು ಹಾಕೋಕೆ ಸಾಧ್ಯ ಆಗುತ್ತೆ. ನಮಸ್ಕಾರ.